ಮಾತೇನೋ ಒಂದು ವಿಶ್ವಾಸ ಕಾಣ್ತಾ ಉಂಟು ನನಗೆ. ನಾ ಎಲ್ಲರ ಮತ್ತೆ ಹಾಗೆಲ್ಲ ನಂಬುವವನಲ್ಲ.
ವಿಶ್ವಾಸೋ ಫಲದಾಯಕ.
ಅವಿಶ್ವಾಸ ಪುರಂದರ ನಾಯಕ.
ಆ ಹಾವನ್ನು
ಎಂತ ಸಾಕಂದ್ರೆ
ಸಾಕು, ಕೆಲವು ಉದುರ್ತು ಬರ್ರಲ್ಲ.
ತಿಕ್ಕದೆ ಗೊತ್ತಾಗ್ತದ?
ಅದು ನೀವು ತಿಕ್ಕಿ ತಿಕ್ಕಿ ಕೆಲವು ಮಾಡ್ತಾರೆ.
ಹೌದಲ್ಲ?
ಅಲ್ಲ ಅಲ್ಲ, ಇದು
ಕೊರಚ ಎನ್ನುವ ಹಾವಾಡಿಗನು, ಕೊರಚ ಎನ್ನುವ ಹಾವಾಡಿಗನು ಪುಂಗಿ ಊದುತ್ತ, ಪುಂಗಿ ಊದುತ್ತ ಹಾವ ಹುಡುಕುತ್ತ, ಪುಂಗಿ ಊದುತ್ತ ಹಾವ ಹುಡುಕುತ್ತ ನಡೆ ತಂದ ಸಂಭ್ರಮದಿ, ನಡೆ ತಂದ ಸಂಭ್ರಮದಿ ದೇವಾಡಿಗ
ಅಲ್ಲ ಹಾವಾಡಿಗ.
ನಡೆ ತಂದ ಸಂಭ್ರಮದಿ. ಕೊರಚ ಎನ್ನುವ ಹಾವಾಡಿಗನು ಪುಂಗಿ ಊದುತ್ತ ಬಂದನಗ, ಅರಸುತ್ತ ಸರ್ಪನ ಹಿಡಿಯುವೆನೆಂಬ, ಅರಸುತ್ತ ಸರ್ಪನ ಹಿಡಿಯುವೆನೆಂಬ ರಂಗಿನೊಳೈ ತಂದನು. ಕೊರಜ ಎನ್ನುವ ಹಾವಾಡಿಗನು ಪುಂಗಿ ಊದುತ್ತ ಬಂದನಗ.
ವಾಲ ನಮ್ಮ ತಲೆಬಸಿ ನಮ್ಗೆ ಸ್ವಲ್ಪ ಹೊತ್ತೆಲ್ಲ ಹುಡುಕಕ್ಕೆ ಶುರು ಮಾಡಿ ಮಾರಾಯರೆ. ರಾಚಾರ ಇವತ್ತು ಹೀಗಾಗ್ಬೇಕಾ?
ಎಂತಾಯ್ತು?
ಹೋದಲ್ಲಿ ಹಾವು ಸಿಕ್ಕೇ ಸಿಕ್ತಿತ್ತು ನೋಡಿ.
ಹ್ಮ್ ಹ್ಮ್ ಹ್ಮ್
ಇಷ್ಟೊತ್ತಾಗಿ ಹುಡುಕ್ತಾ ಇದ್ದೆ, ಹಾವೇ ಸಿಗಿಲ್ಲಲ್ಲ. ಹಾಯ್, ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಯ್ತಾ?
ಇಲ್ಲಲ್ಲ.
ನಾವು ಹಾವಾಡಿಗರು.
ಹಾವಾಡಿಗರು?
ಹೌದು.
ಇದ ದೇವಾಡಿಗರು ಕಣಕಂತ?
ಇಲ್ಲ ಇಲ್ಲ, ಅವ್ರ ಸಂಬಂಧ ಇಲ್ಲ ಅದಕ್ಕೆ.
ಹೌದಾ?
ಅವ್ರ ಆ ಸಾಲಲ್ಲಿ ಬರುವುದೇ ಇಲ್ಲ, ಅವ್ರ ಸಾಲ ಬೇರೆ ಅದು.
ಹಾ ಹಾ
ಹೌದು ಹೌದು. ಹಾವಾಡಿಗರು ಅಂತ ಹೇಳಿದ್ರೆ ಹೆಸರು ಗೊತ್ತಾಯ್ತಾ?
ಹಾಂ ಇಲ್ಲ.
ಕೊರಾಚ.
ಕೊರಜ?
ಹೋಯ್, ಕೊರಾಜಿ ಅಲ್ಲ ಮರ್ರೆ, ಗೊರಾಜಿಯೂ ಅಲ್ಲ, ಕೊರಾಚ ಅಂತ.
ಕೊರಚ.
ಹೌದು ಹೌದು.
ಹಾ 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 ಆಡಿಸುವುದು, ತುಂಬಿಸಿಕೊಳ್ಳುವುದು, ಹಾ ಹಾ
ಹಾವನ್ನು ಹಿಡಿಯುವುದು, ಹಲ್ಲನ್ನು ಕೀಳುವುದು, ಮನೆ ಮನೆಗೆ ಹೋಗುವುದು, ಹಾವನ್ನು ಆಡಿಸುವುದು, ಹೊಟ್ಟೆ ತುಂಬಿಸಿಕೊಳ್ಳುವುದು, ಇದು ನಮ್ಮ ಕುಲ ಕಸಬು ನೋಡಿ. ಹಾಗಾಗಿ ಮೊದಲೆಲ್ಲ ಬಹಳ ಹಾವಿತ್ತು ನಮ್ಮ ಹತ್ರ.
ಹಾ ಹಾ ಹಾ
ಈಗ ಹಾವಿಲ್ಲ, ಹಾವೆಲ್ಲ ಹಳತಾಗಿ ಹೋಯ್ತು ನೋಡಿ.
ಹಾವಿಲ್ಲ. ಹೌದಾ?
ಹೊಸ ಹಾವು ಬೇಕು, ಚುರುಕಿರ್ಬೇಕು ಅಂತ ಲೆಕ್ಕ ಹಾಕಿ ಮರೀ ಅವನು ಹುಡುಕ್ತಾ ಹೊರಟವ ನಾನೀಗ.
ಹಾ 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 ಹಾ
ಅಲ್ಲ, ಒಂದು ಹಾವು ಉಂಟು, ಇಲ್ಲ ಅಂತಲೇ ಅಲ್ಲ, ಅದು ಕೃಷ್ಣ ಸರ್ಪ.
ಹಾ
ಭಾರಿ ಜೋರುಂಟು ಹಾವು ಅದು.
ಹಾ ಹಾ
ಹಾಗೆಲ್ಲ ತಗೊಂಡೆಲ್ಲ ಆಗ್ಲಿಕ್ಕೆ ಆಗುದಿಲ್ಲ ಅದನ್ನ.
ಹಾ.
ಸ್ವಲ್ಪ ಸಣ್ಣ ಹಾವು ಬೇಕಿತ್ತು.
ಸಣ್ಣದ?
ಹೌದು ಹೌದು ಹೌದು.
ಸಣ್ಣದ ಸಿಗ್ಬೋದು.
ನೋಡುವ, ಅಲ್ಲಿ ನಮಗೆ ಹಾವು ಆ ಹಾವು ಅಂತಲ್ಲ, ಯಾವುದೇ ಹಾವಿರಲಿ ನಾವು ಹಿಡಿತೇವೆ.
ಹಾ ಹಾ. ಅದೇ ಕರಿಕಾಳಿಂಗ, ಬಿಳಿಕಾಳಿಂಗ, ಬಿಳಿಕಾಳಿಂಗ.
ಹೆಬ್ಬಾವು ಇರಲಿ, ಕುದುರಾಳ ಇರಲಿ, ಕರಿಕಾಳಿಂಗ ಇರಲಿ, ಬಿಳಿ ಕಾಳಿಂಗ ಇರಲಿ, ಕುಂಟಿ ಕುದುರಾಳ ಇರಲಿ, ಜಡಿ ಕಾಳಿಂಗ ಇರಲಿ, ಯಾವುದಾದ್ರೂ ನಾವು ಬಿಡುವುದಿಲ್ಲ.
ಹಾ
ಕ್ಯಾರೆ ಹಾವು ಇರಲಿ ಅದು ನಾವು ಹಿಡಿತೇವೆ.
ಹಾ.
ಆದ್ರೆ ಅದು ಬುಸುಗುಟ್ಟುದಿಲ್ಲ, ಸಲಬಿಸಿ ಅಷ್ಟೇ.
ಅಲ್ಲ.
ಏನೇ ಇರಲಿ ಇದರಲ್ಲೇ ಹುಡುಕ್ತಾ ಹೋಗ್ಬೇಕು.
ಹಾ.
ಓಯ್, ಇದೆಲ್ಲ ಶಬ್ದ ಕೇಳ್ತಾ ಉಂಟು ನೋಡಿ, ಕುಸುಕುಸು ಕುಸುಕುಸು ಅಂತ ಉಂಟು.
ಹ್ಮ್. ಹೌದೌದೌದು. ಹ್ಮ್.
ಹಾಗಾಗಿ ಹುಡುಕ್ತಾ ಹೊರಟೆ ಈಗ. ಓಯ್, ಹಾವು ಸಿಕ್ಕಿದೆ. ಈಗಲೇ ಹೊಲ್ಲು ತೆಗ್ದೇ ಬಿಡ್ತೆ.
ಕಂಡೆಂದ ನೆಲವು ಹಾವಾಡಿಗ ಸರ್ಪನ, ಕಂಡೆಂದ ನೆಲವು ಹಾವಾಡಿಗ ಸರ್ಪನ ಹಿಂಡುತ್ತಲಿರುವೆ ಏಕೆ, ಹಿಂಡುತ್ತಲಿರುವೆ ಏಕೆ?
ಸರ್ಪವ
ಮೊಂಡುತನವ ಬಿಡು ದೈವ ಅಲ್ಲವೇ ನಾಗ,
ಮೊಂಡುತನವ ಬಿಡು.
ದೈವವಲ್ಲವೇ ನಾಗ ಕೊಂಡಾಡುವರು ಪೂಜಿಸಿ. ಮೊಂಡುತನವ ಬಿಡು ದೈವವಲ್ಲವೇ ನಾಗ ಕೊಂಡಾಡುವರು ಪೂಜಿಸಿ.
ಅದಿ ಮೇಲೆ ನನಗೆ
ದೂರ ದೂರ ದೂರ. ಮತ್ತೆ ತಿರುಗಿಸಿ ಬಡ್ದ್ರು ಬಡ್ದು ತಳಿಲಿಕ್ಕಿಲ್ಲ, ಅದು ಬಹಳ ಅಪಾಯ ನಾಗರ ಅದು.
ಯಾವ್ದ
ಆ ಕಚ್ಚಿದ್ರೆ ಹೋದ ಮಗ ಮೊದಲು ಹೊಲ್ ತೆಗಿ ತಗೊಳ್ಳಿ.
ಏ
ಯಾತ ನಾಗರು ಇದ್ದದೆಲ್ಲ ಎಷ್ಟು ನೋಡ್ಲ ನಾನು.
ಹಾ,
ಇವ್ ಹೊಯ್ಸನ್ ಹಿಡ್ಕೊಂಡು ನಾಗ್ರ ಅಂತ ನೀನ.
ಒಂದ್ ಕೆಲಸ ಮಾಡ, ಅದು ಹಿಡ್ಕೊಂಡು ನೋಡು, ಗೊತ್ತಾಗ್ತದೆ ಹೆಸರನ್ನ ಅಲ್ಲ ನಾಗರ ಅಂತೇಳಿ.
ಓಹೋ, ಎಂತೆಂತ ಹಾವೇ ನೋಡ್ಲಿಲ್ಲ ನಾವು.
ಹಾ ಹಾ,
ಸುಳ್ಳಲ್ಲ, ಮೊನ್ನೆ ಹಿಡ್ಕೊಂಡ್ ಬಂದಿಲ್ಲ ನೀನು ಯಾವ್ದದು
ಅದು ಅದು
ಅದೇ ಸೊಪ್ಪೊಳ್ಳೆ.
ಅದಲ್ವಾ, ಅದು ಕಾಳಿಂಗ. ಅದು
ಹಾ, ಅಂತ ತಿಳ್ಕೊಂಡಿದ್ದೆ ಇವ.
ಅಂದ್ರೆ ನಮ್ಮ ಗುರುಕುಲದಲ್ಲಿರುವಂತ ಪ್ರತಿಯೊಬ್ಬರ ಮಕ್ಕಳ ಎದುರಿಗೆ ಇವನ್ನ ಹಿಡ್ಕೊ ಬರೋದು ತೋರಿಸೋದು ಒಂದೇ ಕೆಲಸ ಅವನದ್ದು.
ಹಾ ಹಾ,
ಅಲ್ಲಿಂದ ಸಿಗು ಮಾಡಿದ್ದದೆ.
ಅದನ್ನ ಹಾವು ಹಿಡ್ದು ತೋರಿಸ್ತಿದ್ದ ಅವ.
ನಾನು ಹಾವಲ್ಲ ನಂಗೋದು
ಅಲ್ಲ, ನಮ್ಮ ಜಾತಿ ಅವನ, ನಾವು ಹಾವು ಹಿಡಿತಾನಂತಂದ್ರೆ
ಯಾರ ಜಾತ್ರೆ ಆಗ್ಬೇಕೇನೀಗ?
ಹಾ ಎಲ್ಲ ಹೇಳ್ತಿರಲ್ಲ.
ಮತ್ತೆ ಸಂಪಾದನೆ
ಹಾ, ನಾವು ಹಾಗಲ್ಲ, ನಮ್ಗೆ ಕುಡಿದು. ಹಾ, ಏನ ಏ ಮಕ್ಕಳ, ಹೋದ್ರ ಹೋಗ್ರ ನೀವು, ಹೋಗಿ ನೀವು.
ಹಾಗಲ್ಲ ಪುಣ್ಯಾತ್ಮ.
ಎಂತ ಅವಸರ ಮಾಡ್ತೇವೆ.
ಏನ್ ಕಾರ್ಯ ಮಾಡ್ತಾ ಇದ್ದೇನು ಅಂತ ಕಲ್ಪನೆ ಆದ್ರೂ ನಿನಗುಂಟು?
ಹಾವಿನ ಹಲ್ಲು ಕೇಳ್ತಾ ಇದ್ದೇನೆ, ವಿಷದ ಹಲ್ಲು.
ಅಪರಾಧ ಅಲ್ಲ, ನಿನಗೇನಾದ್ರೂ ತೊಂದರೆಯನ್ನು ಮಾಡಿತ್ತದು?
ಹಾ, ನನಗೆ ತೊಂದರೆ ಆಗ್ಬಾರ್ದು ಅಂತ ಮುಂದೆ ಅದು.
ಹಾಗಲ್ಲ, ಪ್ರಪಂಚದಲ್ಲಿ ನಾಗರನ್ನ ದೇವ ಅಂತ ಕರೀತಾರೆ.
ಹಾ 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 ಹಾ
ಮಕ್ಕಳಿಲ್ಲದೆ ಹೋದವರು, ಮದುವೆ ಆಗದೆ ಹೋದವರು ಅದನ್ನ ಪೂಜಿಸಿ ಅರ್ಚಿಸಿ ಆರಾಧಿಸಿ ಅದರ ಅನುಗ್ರಹಕ್ಕೆ ಪಾತ್ರರಾಗಿ ಜೀವನದಲ್ಲಿ ತಮ್ಮ ಆಸೆಗಳನ್ನೆಲ್ಲ ಈಡೇರಿಸಿಕೊಳ್ಳುವಲ್ಲಿ ಮುಂದಾಗ್ತಾರೆ.
ಹಾ ಹಾ ಓಹೋ ಹಾ
ಪ್ರಪಂಚದಲ್ಲಿ ಬ್ರಹ್ಮ ಅನೇಕ ಜೀವಿಗಳನ್ನು ಸೃಷ್ಟಿ ಮಾಡಿದ.
ಹ್ಮ್ ಹಾ
ಆಲೋಚನೆ ಮಾಡು, ನಮ್ಮ ನಮ್ಮ ರಕ್ಷಣೆಗೆ ಬೇಕಾಗಿ ವಿಶೇಷವಾದಂತಹ ಅಂಗಾಂಗಗಳನ್ನು ಅವುಗಳಿಗೆ ಕರುಣಿಸಿಕೊಟ್ಟ.
ಹ್ಮ್ ಹ್ಮ್
ಮನುಷ್ಯನಿಗೆ ತನ್ನ ರಕ್ಷಣೆಗೆ ಬೇಕಾಗಿ ಕೈಕಾಲುಗಳು ಅಲ್ವಾ, ಕಣ್ಣುಗಳ, ಕಿವಿಯೋ, ಪ್ರತಿಯೊಂದು ಅಂಗಗಳು.
ಹ್ಮ್ ಹ್ಮ್ ಹಾ ಹಾ
ಹಾಗೆ ಆಕಾಶದಲ್ಲಿ ಹಾರಾಡುವಂಥ ಪಕ್ಷಿಗಳಿಗೆ ರೆಕ್ಕೆಯನ್ನ, ಕೊಕ್ಕನ್ನ, ಹಾಗೆ ಈ ಸರ್ಪಗಳಿಗೆ ಹಲ್ಲನ್ನ ಅಲ್ವಾ, ಹಾಗೆ ನೀರಿನಲ್ಲಿ ಓಡಾಡುವಂಥ ಜಲಚರ ಪ್ರಾಣಿಗಳಾದಂತಹ ಮೀನಿಗೆ ರೆಕ್ಕೆಯೋ, ಆಮೆಗಳಿಗೆ ಚಿಪ್ಪನ್ನೋ, ಇದನ್ನೆಲ್ಲ ಒದಗಿಸಿಕೊಟ್ಟ.
ಹ್ಮ್ ಹಾ ವಿಷದ ಹಲ್ಲು ಹಾ ಹಾ ಹ್ಮ್ ಹಾ ಹಾ
ಯಾಕಾಗಿ?
ಯಾಕೆ?
ನಿಮ್ಮ ನಿಮ್ಮ ರಕ್ಷಣೆಯ ಭಾರ ನಿಮ್ಮದ್ದು ಎನ್ನುವ ಸಲುವಾಗಿ.
ಓಹೋ.
ಇದು ವಿನಾಕಾರಣ ಯಾರನ್ನ ಕಚ್ಚುವುದಕ್ಕೆ ಹೋಗುವುದಿಲ್ಲ.
ಹಾ
ಹಾಗಂತ ಅದರಿಗೆ ತೊಂದರೆ ಕೊಟ್ಟವರಿಗೆ ಅದು ಯಾವತ್ತಿಗೂ ಬಿಡುವುದಿಲ್ಲ.
ಅದಕ್ಕೆ ಹಾ
ಅದಕ್ಕಾಗಿ ಅಲ್ವಾ ಹೇಳುವುದು, ಹಾವಿನ ದ್ವೇಷ 12 ವರುಷ.
ಹಾ ಹಾ
ಆದ್ರೆ ಅದು ಅನುಗ್ರಹಿಸಿತ್ತು ಅಂತ ಹೇಳಿದ್ರು. ಹಾಗೆ ಕೇವಲ ದ್ವೇಷವನ್ನ ಮಾತ್ರ ಬೆಳೆಸುವುದಲ್ಲ, ಸುದೀರ್ಘವಾದಂತ ನಮ್ಮ ಜೀವನಕ್ಕೆ ಅನುಗ್ರಹಕಾರಕನು ನಾಗ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವ ಮುನಿದ ಅಂತಾದ್ರೆ ನಾಳೆ ದಿವಸ ನಿಂಗೆ ಕುಷ್ಠರೋಗ ಬರ್ತಾನೆ, ನೆನ್ಪಿಟ್ಕೋ.
ಮುನಿಲಿಕ್ಕೆ ನಾ ಹೊಡೆದು ಕೊಲ್ಲಿಕ್ಕೆ ಹೊರಟದ್ದಲ್ಲ, ಮಳಸತ್ತವನೇ ಹಿಡಿದು ಹೊಲ್ಲು ಕೇಳ್ತಾ ಇದ್ದೆ ಅಷ್ಟೇ.
ಹಾ, ಹಲ್ಲಕ್ಕೆ ನೋವಾಗುದಿಲ್ವೇನ ಅದಕ್ಕೆ?
ನೋವಾಗ ನಮ್ಗೆ ನೋವಾಗಬಾರ್ದಲ್ಲ, ಅದಕ್ಕೆ ಮೊದಲು ಅದಕ್ಕೆ ನೋವು ಮಾಡ್ಕೊಂಡ್ರೆ ನಮ್ಗೆ ನೋವಾಗುದಿಲ್ಲ.
ಹಾ, ಒಟ್ಟಿಲ್ಲ ಬಾರಿ.
ಈಗ ಎಲ್ಲಿಯಾದ್ರೂ ನಿನ್ನ ಕೈಕಾಲುಗಳನ್ನ ಕತ್ತರಿಸಿದೆವು ಅಂತಾದ್ರೆ ನಿನ್ನ ಸ್ಥಿತಿ ಏನಾದೀತು ಹೇಳು?
ಹಾ ಯಾಕೆ?
ನಾನು ಬಂದು ನಿಂದು ಒಂದು ಕೈ ಕತ್ತರಿಸ್ತೇವೆ.
ಹಾ
ಜೀವನ ಪರ್ಯಂತರವಾಗಿ
ಹಾ
ಹಾ
ಇನ್ನೊಬ್ಬರನ್ನ ಆಶ್ರಯಿಸಿಯೇ ನೀನು ಬದುಕನ್ನ ಬದುಕಬೇಕು.
ಅಂದ್ರೆ ಹಾ
ಅಂದ್ರೆ ಅದಕ್ಕೆ ಹಲ್ಲು ಕಿತ್ತೆ ಅಂತಾದ್ರೆ ಅದು ಇದ್ದೂ ಸತ್ತ ಹಾಗೆ.
ಹಾ ಓಹೋ ಹಾ
ಅದಕ್ಕಾಗಿ ಆ ನಾಗನನ್ನ ಇಲ್ಲಿಂದ ಬಿಡು, ನಿನಗೇನು ಅಂತ ವ್ಯವಸ್ಥೆ ಮಾಡು.
ಹಾ ಏನ್ ಹುಡುಗರು ನೀವು?
ಕುಲಧರ್ಮ ಉರಗನ ಕೊಂಡೊಯ್ದು, ಕುಲಧರ್ಮ ಉರಗನ ಕೊಂಡೊಯ್ದು ಮನೆ ಮನೆ ಅಲೆದಾಡಿ ಬದುಕುವುದು, ಅಲೆದಾಡಿ ಬದುಕುವುದು.
ನಾವು
ನೆಲೆಯಿಲ್ಲ ಉದ್ಯೋಗ ನಮಗಿಲ್ಲ, ನೆಲೆಯಿಲ್ಲ ಉದ್ಯೋಗ ನಮಗಿಲ್ಲ, ಜೀವನ ಎಳೆಯರಿಗರಿವುದಿಲ್ಲ, ಜೀವನ ಎಳೆಯರಿಗರಿವುದಿಲ್ಲ. ಕುಲಧರ್ಮ ಉರಗನ ಕೊಂಡೊಯ್ದು ಮನೆ ಮನೆ ಅಲೆದಾಡಿ ಬದುಕುವುದು, ಮನೆ ಮನೆ ಅಲೆದಾಡಿ ಬದುಕುವುದು.
ಓ ಮಕ್ಕಳೇ, ನೀವು ಮಾತು ಕೇಳಲಿಕ್ಕೆ ಚಂದ, ಮಕ್ಕಳ ಮಾತು ಹಾಗೆ ಅಲ್ವಾ, ಕೇಳಲಿಕ್ಕೆ ಚಂದ ಆಗ್ತದೆ, ಆದ್ರೆ ಅದರ ಅರ್ಥ ಇರುವುದಿಲ್ಲ.
ಹಾ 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 ಹ್ಮ್
ನಿಮ್ಮ ಮಾತು ಹಾಗೆ ಆಯ್ತು. ಈಗ ಹಾವನ್ನು ಹಿಡಿದು ಹಲ್ಲನ್ನು ಕೇಳುವಷ್ಟರಲ್ಲಿ ಬಂದು ಅದನ್ನು ಬಿಡು, ಅದು ದೇವರು ಹಾಗೆ ಹೀಗೆ ಹೇಳ್ತಾ ಇದ್ರಿ.
ಹಾ ಹಾ ಹೌದೌದು ಹೌದು.
ದೈವವಲ್ಲವೇನಾಗ.
ಅಲ್ಲ ಅಂತ ನಾ ಹೇಳಲೇ ಇಲ್ಲ.
ಮತ್ತೆ
ನಾನು ಹಾವನ್ನು ಹೊಡೆದು ಕೊಲ್ಲಿಕ್ಕೆ ಮುಂದಾದದ್ದಲ್ಲ, ಹಲ್ಲನ್ನು ಕೇಳ್ತಾ ಇದ್ದೇನೆ.
ಹಾ
ಯಾಕೆ?
ಯಾಕೆ?
ಅದಕ್ಕಿರುವುದು ವಿಷದ ಹಲ್ಲು.
ಹಾ
ಆ ಹಲ್ಲು ಹಾಗಿರ್ತದೆ ಅಂತಾದ್ರೆ, ಅದು ತಿರುಗಿ ಹೊಡೆತು ಅಂತಾದ್ರೆ ಆ ವಿಷದಿಂದ ನಾವು ಸಾಯ್ತೇವೆ.
ಹಾ ಹಾ
ಹೌದು.
ಹಾ ಹಾ ಹಾ
ಇನ್ನೊಂದು, ಅದನ್ನು ಹಿಡಿದು ಮಾಡುವ ಉದ್ಯೋಗ ಏನು?
ಅಲ್ಲ, ಅದನ್ನು ಹಿಡಿಯುವುದರಿಂದ ನಿನಗಾಗುವ ಪ್ರಯೋಜನವಾದ್ರು ಏನು
ಏನಪ್ಪ?
ಅದೇ ಉದ್ಯೋಗ ನನಗೆ.
ಅಂದ್ರೆ?
ಜಾತಿಯಲ್ಲಿ ನಾನು ಹಾವಾಡಿಗ.
ಹಾ
ಏನ್ ನೀನು
ಹಾವಾಡಿಗ ಹಾವಾಡಿಗ.
ನೀನ ಸುಳ್ಳು ಹೇಳ್ತೇನ?
ಮತ್ತೆ ಅಲ್ಲ ನಾಯಕ,
ದೇವಾಡಿಗೆ ನೀನು ಬಹುಶಃ ಹಾವಾಡಿಗೆ ಹೌದಾ?
ಹಾವಾಡಿಗನೇ
ಹಾ
ನೀನು ನಾಯಕನ?
ಅಲ್ಲ ಅಲ್ಲ, ಹಾವಾಡಿಗ ಅವ ನಾಯಕ ಅಂತ
ಅವ ನೀನು ಹೌದನ?
ಅಲ್ಲ, ಊರಿಗೆ ನಾಯಕ ಅವ.
ನಾನು ನಾಯಕ. ಹಾ ಹಾ.
ಹಾಗೆ.
ಯಾರು ಇದ್ದಿದ್ರೆ ಅವನೇ ನಾಯಕ ಅಲ್ಲಿಗೆ.
ಏ, ಯಾರು ಇಲ್ಲದೆ ಹೋದ್ರೆ ಬೇಡ, ನಾಯಕ ಸಾಕು.
ಅಲ್ಲ, ಹಾಗೆ ಹಾಗೆ ಏನೇ ಇರಲಿ, ಆ ಹಾವನ್ನು ಹಿಡಿದು ಮನೆ ಮನೆ ಸಂಚಾರ ಮಾಡಿ ಹಾವನ್ನು ಆಡಿಸಿ ಅವರು ಕೊಟ್ಟಿದ್ರಲ್ಲಿ ಹೊಟ್ಟೆಪಾಡು ಮಾಡ್ತಾ ಇದ್ದವ ನಾನು.
ಆ
ನನ್ನ ನಂಬಿಕೊಂಡು ನಮ್ಮ ಸಂಸಾರ ಉಂಟು ಮಾರಾಯ, ನಮ್ಗೆ ಈ ಉದ್ಯೋಗ ಬಿಟ್ಟರೆ ಬೇರೆ ಉದ್ಯೋಗ ಅಂತದ್ದು ಇಲ್ಲ, ಬಹಳ ಕಷ್ಟ.
ಕಷ್ಟ ಅಲ್ಲ
ಹಾ
ಒಂದು ದಿವಸ ಈ ಉದ್ಯೋಗ ಇಲ್ಲ ನಮ್ಗೇನು ಮಾಡ್ಲಿಕ್ಕೆ ಉಂಟ? ಮತ್ತೆ ನೀವು ನೋಡಿ ಹೊಳೆ ಬದಿ ತಿರುಗ್ತಾ ಇದ್ರಿ, ಇವು ಬಹುಶಃ ಹೊಂಗಿ ತೆಗಿತ್ತೋ ಏನೋ ಹೊಳೆ ಬದಿಯಲ್ಲಿ.
ಎಂತ ಮಾಡೋದಿಲ್ಲ. ಹಾ ಹಾ ಹೌದೌದು.
ನಮಗೆ ಹೊಂಗಿ ತೆಗೆದು ವ್ಯಾಪಾರ ಮಾಡ್ಲಿಕ್ಕೂ ಗೊತ್ತಿಲ್ಲ.
ಬೇಕಾ?
ಅಲ್ಲ ವಿಷಯ, ನೀವು ಹೊಳೆ ಬದಿ ತಿರುಗುದು ನೋಡ್ರಿ ಅನುಮಾನ ಅಲ್ಲ.
ಅಲ್ಲ, ಎಷ್ಟು ಗಾಡಿ ಬೇಕಾ?
ನೀವು ಬಹುಶಃ ತಗೊಂಡು ಹೋಗಿ ಬಂದವನು ಏನೋ, ನೀವು ಹೋಗಿ ತೆಗೆಯುವುದು, ನೀವು ತಗೊಂಡು ಹೋಗುವುದು,
ಅವ ತುಂಬಿಕೊಡುವವ, ನಾವು ಹೊರುವವ ಅಂತ ಹೇಳುದು.
ಹೌದೌದು.
ಏನೇ ಇರ್ಬೋದು. ಆದ್ರೆ ನಮ್ಗೆ ಹಾಗಲ್ಲ, ಇದೇ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಇಲ್ಲ.
ಹಾ ಹಾ
ಎಳೆ ಮಕ್ಕಳಿಗೆ ಇದೆಲ್ಲ ಗೊತ್ತಾಗುದಿಲ್ಲ, ಸುಮ್ಮನೆ ಹಠ ಮಾಡಬೇಡಿ, ನಿಮ್ಮಷ್ಟಕ್ಕೆ ನೀವು ಹೋಗಿ, ನಿಮ್ದಾರಿ ನಿಮಗೆ.
ಹಾ ಹಾ ಅಲ್ಲ ಅಲ್ಲ, ಇದು ನಿನ್ನ ಹತ್ರ ಒಂದೇ ಹಾವು ಇರುವುದಾ? ಈಗ ಹಿಡ್ದಿದ್ದ ಇದು?
ಹಾವು ಬಹಳ ಉಂಟು ಅಲ್ಲ, ಹಾಳುತ್ತಾ ಇತ್ತು.
ಹಾ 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 ಹಾ.
ಹೊಸ ಹಾವು ಬೇಕಿತ್ತು ನನಗೆ.
ಈಗ ಎಷ್ಟು ವರ್ಷ ಇಟ್ಕೊಳ್ತೀವ ಒಂದು ಹಾವನ್ನ?
ಅದು ಎಷ್ಟು ವರ್ಷ ಬದುಕ್ತದೆ ಎಷ್ಟು ವರ್ಷ ಇಟ್ಕೊಳ್ಳೋದು, ಕೊನೆ ಕೊನೆಗೆ ಆಗುದಿಲ್ಲ ಅಲ್ಲ, ಬಿಟ್ಟು ಹಾಕೋದು.
ಹಾ ಹಾ ಹಾ. ಎಲ್ಲಿವರೆಗೂ ಹೆಡೆ ಎತ್ತುತ್ತದೋ ಅಲ್ಲಿ ಆಮೇಲೆ.
ಅಲ್ಲಿವರೆಗೆ ಹಾವು ಬೇಕು. ಅದು ಎಲ್ಲ ಉದ್ಯೋಗದಲ್ಲೂ ಹಾಗೆ.
ಹಾ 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 ಹಾ
ಈಗ ನಾವು ಕುದುರೆಯನ್ನು ಸಾಕ್ತೇವೆ ಓಟಕ್ಕೆ ಅಂತೇಳಿ. ಆ ಕುದುರೆ ಎಷ್ಟು ಕಾಲ ಓಡ್ತದೋ ಆ ಕುದುರೆ ನಮಗೆ ಬೇಕು.
ಹ್ಮ್ ಹಾ ಹಾ
ಸರಿಯಪ್ಪ,
ಕೊನೆಗೆ ಆ ಕುದುರೆ ಬದಿ ಕಟ್ಟುವುದೇ ನಾವು.
ಹಾ.
ಗೊತ್ತಾಯ್ತು. ಅಂದ್ರೆ ಹಾವನ್ನ ಹಿಡಿದು ಹಲ್ಲನ್ನ ಕಿತ್ತು ಮನೆ ಮನೆಗೆ ಅದನ್ನ ಹಾವನ್ನ ಆಡಿಸಿ ಅದರಿಂದ ಬಂದ ಹಣದಿಂದಲಾಗಿ ಜೀವನ ನಡೆಸುವವ ನೀನು.
ಹ ಹ ಹ್ಮ್ ಬೇರೆ ಉದ್ಯೋಗ ನಮಗಿಲ್ಲಪ್ಪ, ಈ ಎಳೆ ಮಕ್ಕಳಿಗೆ ಅದು ಗೊತ್ತಾಗುದಿಲ್ಲಪ್ಪ, ನೀವು ಹೋಗಿ ಸುಮ್ಮನೆ.
ಇದು ಸಂಪಾದನೆ ಆಗೈತ?
ಸರಿ.
ಹಾ, ಎಂತ ಇಲ್ಲ ಮಾರಾಯ, ಒಂದ್ ದಿವಸ ಆದ್ರೂ ಆಯ್ತು ಹೋದ್ರೂ ಆಯ್ತು, ಹೇಳಲಿಕ್ಕಿಲ್ಲ ಆಚಾರ.
ಸಂಪಾದನೆ ಆಗಿ ಅಡ್ಡಿಲ್ವ? ಹಾ ಹಾ. ಕನಿಷ್ಠ ಅಡ್ಡಿಲ್ಲ.
ಹಾ, ಅಲ್ಲಿಂದ ಅಲ್ಲಿಗೂ ಆಗುದಿಲ್ಲ ಒಂದೊಂದು ದಿವಸ.
ಅಲ್ಲಿಂದ ಅಲ್ಲಿಗ ಅಥವಾ
ಆದ್ರೆ ಒಂದು, ಈ ಉದ್ಯೋಗದಿಂದಲೇ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದು ಕಷ್ಟ.
ಹಾ, ಕಷ್ಟ.
ನಿಗದಿತವಾದಂತಹ ಅವಧಿಯಲ್ಲಿ
ಹಾಗಂತ ಬೇರೆ ಉದ್ಯೋಗ ನಮ್ಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಯೋಚನೆ ಮಾಡಬೇಕಾದ್ರೆ ಬೇರೆ ಉದ್ಯೋಗ ನಿನಗೆ ಬರುವುದಿಲ್ಲ.
ಹಾ ಹಾ
ಈ ಉದ್ಯೋಗ ಮಾಡಬೇಡ ಎನ್ನುವುದು ನಮ್ಮ ಒತ್ತಡ, ಒತ್ತಾಯ.
ಹಾ
ಹಾ, ಅಲ್ಲಲ್ಲ, ಹಾಗೆ ಹೇಳಲಿಕ್ಕೆ ಆಗುದಿಲ್ಲ.
ಹಾಗಾಗಬೇಕು ಅಂತ ಆದ್ರೆ
ನಮ್ಮ ಕುಲ ಕಸಬಹುದು ಬಿಡುವಾಗೂ ಇಲ್ಲ.
ಅಲ್ಲಪ್ಪ, ಈಗ ಹಣಕ್ಕಾಗಿಯೇ ನೀನು ಮಾಡುವ ಕಾರ್ಯ ಅಲ್ವಾ?
ಹಾ ಹಾ, ಹೊಟ್ಟೆಪಾಡಿಗೆ ಹ್ಮ್
ಹಾಗೆ ಹಣಕ್ಕಾಗಿ ನೀನು ಮಾಡ್ತೀಯ ಅಂತಾದ್ರೆ ನಿನ್ನ ಕುಲ ಕುಟುಂಬಕ್ಕೆ ಅಲ್ಲ, ನಿನ್ನಿಂದ ಮುಂದೆ ಇನ್ನೊಂದು 15 ತಲೆಮಾರಿಗೆ ಸಾಕಾಗುವಷ್ಟು ಸಂಪತ್ತನ್ನ ನಾನು ನಿನಗೆ ಕೊಟ್ಟೆ ಅಂತಾದ್ರೆ ಈ ನಾಗನನ್ನ ಹಿಡಿಯುವ ಕಾರ್ಯವನ್ನು ಇಲ್ಲಿಗೆ ಬಿಡ್ತೀಯಾ?
ಹಾ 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 ಹಾ. ಎಂತ ಮಾತಾಡ್ತೀಯ?
ಬೇಡಂತೆ.
ಅಲ್ಲ, ಈ ಹುಡುಗ ಸಣ್ಣ ಬಾಯಲ್ಲಿ ದೊಡ್ಡ ಮಾತಾಡ್ತ ಮಗುವೆ ನೀನು. ನನ್ನ ಕುಲ ಕುಟುಂಬಕ್ಕೆ ನಿಮ್ಮ ಮುಂದಿನ ತಲೆಮಾರಿಗೆ ಆಗುವಷ್ಟು ನೀ ಕೊಡುವುದಾ?
ಬೇಕಾದಷ್ಟು.
ಒಂದು 15 ತಲೆಮಾರಿಗೆ.
ಹಾ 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 ಗೊತ್ತಾಯ್ತು.
ನಿಂಗೆ ಅದು ಆಗೋದಿಲ್ಲ ಅಂತಾದ್ರೆ ನಮ್ಮನೆಗೆ ಬಾ, ಕೆಲಸ ಮಾಡು, ನಾನು ಸಂಬಳ ಕೊಡ್ತೆ ಬಾ.
ಹೌದಾ? ನಾ ಒಟ್ಟಿಗೆ ಹೋಗಿ ಒತ್ತದ ಇನ್ನೀಗ ಅವ ಹೋಗಿ ತೆಗಿತಿರ್ತ ಹೊರ ಕೆಲಸ.
ಈ ಸಾಯ ನೀನು ಆವಿಷ್ಯ ಮಾತಾಡು.
ಅದಲ್ಲ,
ಅವ ಒಳ್ಳೆ ಸಂಪಾದನೆ, ನಮ್ಗೆ ಎಂಥದ್ದು ಇಲ್ಲ.
ಯಾವ ಶ್ರಮವೂ ಇಲ್ಲದೆ ಮನೆಯಲ್ಲಿ ಕುಳಿತು ಊಟ ಮಾಡುವಷ್ಟು ಸಂಪತ್ತನ್ನು ನಿನಗೆ ಒದಗಿಸಿಕೊಡ್ತೇನೆ.
ಹಾ
ಮತ್ತೆ ಮತ್ತೆ
ಹೌದಾ? ಈ ಉದ್ಯೋಗ ಇವತ್ತೇ ಬಿಡ್ಬೇಕು ನಾನು.
ಇವತ್ತೇ ಕೊನೆ.
ಇವತ್ತೇ ಬಿಡಬೇಕು, ಇವತ್ತೇ ಬಿಡಬೇಕು ಅಂತಾದ್ರೆ ಹೇಗೆ ಕೇಳು, ಹಿಡಿದ ಹಾವನ್ನು ಮೊದಲು ಬಿಡಬೇಕು.
ಹಾ ಆದ್ರೆ ಒಂದು ನಿನ್ನ ಮಾತೇನೋ ಒಂದು ವಿಶ್ವಾಸ ಕಾಣ್ತಾ ಉಂಟು ನನಗೆ.
ಏನು
ನಾ ಎಲ್ಲರ ಮತ್ತೆ ಹಾಗೆಲ್ಲ ನಂಬುವವನಲ್ಲ.
ವಿಶ್ವಾಸೋ ಫಲದಾಯಕ.
ಅವಿಶ್ವಾಸ ಪುರಂದರ ನಾಯಕ.
ಸಾಯ ನೀನೆ.
ಆ ಹಾವನ್ನು ಮೊದಲು ಬಿಡು, ಆ ಹಾವನ್ನು ಮೊದಲು ಬಿಡು.
ಆದ್ರಿಂದ ಆ ಒಂದು ಬಿಟ್ಟೆ.
ಬಿಡು ಬಿಡ, ಹಾವು ಬಿಡು
ಹೋಗ್ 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 ಹೋಗ್. ಹಾ ಹೋಯ್ತು.
ಬಿಟ್ಯಾ?
ಕೂಡ ಉದ್ಯೋಗ ಹೇಳಿದಲ್ಲ ನೀನು.
ಹಾ
ನಾನು ಇನ್ನು ಇವತ್ತಿನ ಹಾವಡಿಲಿಕ್ಕೆ ಹೋಗುದಿಲ್ಲ.
ಬೇಡ.
ನಾ ಸುಮ್ಮನೆ ಕೂತ್ಕೊಳ್ಳೋದು, ಊಟ ಮಾಡೋದಷ್ಟೇ ಕೆಲಸ.
ಮನೆಯಲ್ಲಿ ಅಂದ್ರೆ ಇನ್ನೊಂದು 15 ತಲೆಮಾರಿಗೂ ಸಾಕಾಗುವಷ್ಟು ಸಂಪತ್ತನ್ನು ಒದಗಿಸಿ ಕೊಡ್ತೇನೆ ಅಂತ ಹೇಳಿದ್ನಲ್ಲ,
ಹಾ ತಗ ನಿಂಗಿದೆ ಇವತ್ತಿನ ಮೇಲೆ.
ಯಾವ್ದ
ನಂಗಿದ್ ಬೇಡಲ್ಲ ಇನ್ನು ನಿನಗೆ ಕೆಲಸ.
ಬೀಸಾಡ ಅದು ಯಾರಿಗೆ ಬೇಕಾದ?
ನಿನಗೆ ಸಂಪತ್ತಲ್ವಾ
ಹೌದು.
ಹಾ
ಕೊಡುವ.
ಹಾ ನಾ ಅದೇ ಲೆಕ್ಕ ಹಾಕಿದೆ, ಈ ಮಕ್ಕಳ ಮಾತಲ್ಲಿ ನಂಬಾರ್ದು ಮಾರಾಯ, ಇದೇ ಅಪಾಯ ಅಂತ.
ಹಾ
ನಿನ್ನ ಮಾತು ಕೇಳಿ ಇದ್ದು ಒಂದು ಹಾವನ್ನು ಬಿಟ್ಟೆ.
ಏನ
ಈಗ ಹೇಳ್ತೇನೆ ನೀನು ಕೊಡುವ.
ಹಾಗಲ್ವ,
ಒಟ್ಟು ಎಲ್ಲರೂ ಇದೆಯಾ?
ಕೊಡುವ ಅಂತ ಹೇಳಿದ್ದದಲ್ಲ, ಇದು ಕೈಯಲ್ಲಿರುವಂತ ಕಂಕಣ.
ಮತ್ತೆ ಎಂತಕ್ಕೆ ಎಂತ ವ್ರತ ಎಂತದ್ದು ನಿಮ್ದು?
ಇಲ್ಲಿ ಬರ ತೆಗೆ. ಯಾವುದು ಇದು?
ಕಂಕಣ ಕಟ್ಕೊಂಡಿದ್ದಲ್ಲ.
ವ್ರತನಿಷ್ಠನಾಗಿ ಕುಳಿತುಕೊಳ್ಳುವುದಕ್ಕೆ ಕಟ್ಟಿಕೊಂಡ ಕಂಕಣ ಅಲ್ಲ,
ಹಾ
ಹಾ
ವಂಶ ಪಾರಂಪರ್ಯವಾಗಿ
ಹಾ
ಹಾ
ನನ್ನ ಅಜ್ಜನಿಗೆ ಕೊಟ್ಟಂತ ವಿಶೇಷವಾದಂತ ಕಡಗ.
ಹಾ
ಓಹೋ
ನನ್ನ ಅಜ್ಜನ ಸಾಧನೆಯನ್ನ ಕಂಡು ದೇವಲೋಕದಲ್ಲಿ ನನ್ನ ಅಪ್ಪನಿಗೆ ತೊಡಿಸಿರುವಂತ ಈ ಕಡಗವನ್ನ ನನ್ನಮ್ಮ ನನಗೆ ತೊಡಿಸಿದ್ದಾಳೆ.
ಹಾ ಹ್ಮ್.
ಹಾ
ಅಲ್ಲ, ನನಗೆ ನಿನ್ನ ಮುಖ ನೋಡಿ ನಿನ್ನ ಮಾತೆಲ್ಲ ಕೇಳಿದ್ರೆ ನೀನು ಬಹಳ ಒಂದು ಹೆಸರಿದ್ದ ಮಂತಂದಿಂದಲೇ ಬಂದವಂತ ಲೆಕ್ಕ ಹಾಕದೆ ನಾನು.
ಆ
ಅಲ್ಲ
ಅನುಮಾನ ಇಲ್ಲ.
ನಿನ್ನ ಅಜ್ಜ ಬಹಳ ಸಾಧನೆ ಮಾಡಿರ್ಬೋದು, ಅಪ್ಪನೂ ಸಾಧನೆ ಮಾಡಿರ್ಬೋದು.
ಹೌದು,
ಇಲ್ಲದಿದ್ರೆ ನೀ ಹೀಗೆ ಮಾತಾಡ್ಲಿಕ್ಕಿಲ್ಲ.
ಅಲ್ವಾ?
ಎಲ್ರಿಗೂ ಆ ಗುಣ ಬರುವುದಿಲ್ಲ. ಆ ವರ್ಚಸ್ಸು ಬರಬೇಕು ಅಂತ ಆದ್ರೆ ಆ ಪರಂಪರೆ ಅಂತಂತವ್ರು ಇರ್ಬೇಕು.
ಅಲ್ಲ ಅಲ್ಲ, ನನಗೀಗ ನೀನ್ ಮಾತಾಡಿದ್ರು ನನಗನುಮಾನ ಪ್ರಾರಂಭ ಆಯ್ತು.
ಹಾ ನನ್ನ ಅಜ್ಜು ಹಾಗೆ ಒಂದು ಕಾಲದಲ್ಲಿ ಇದೇ ಉದ್ಯೋಗ ಮಾಡ್ಕೊಂಡಿದ್ರಂತೆ.
ಹಾ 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 ಅಲ್ಲ ನೋಡ್ಲಿಲ್ಲ, ಆ ರಕ್ತಗುಣ ಇತ್ತು.
ನಾನು ನೋಡಿದವಲ್ಲ, ಸ್ವಲ್ಪ ನಮ್ಗೆ ಆ ರಕ್ತದ ಗುಣ ಇತ್ತು.
ಈ ಹಾವಾಡ್ಸೋ ಜೊತೆಯಲ್ಲಿ ಮನೆಗೆ ಹೋಗಿ ಹೀಗೆಲ್ಲ ಭವಿಷ್ಯ ಎಲ್ಲ ಹೇಳಲಿಕ್ಕುಂಟ ನೀನು ಮತ್ತೆ?
ಹಾ ಭವಿಷ್ಯ
ಹೌದಲ್ಲ?
ನಾನು ಗಿಳಿ ಹಿಡ್ಕೊಂಡು ಹೋಗ್ತೇನೆ ಭವಿಷ್ಯ ಹೇಳಲಿಕ್ಕೆ.
ಹಾಗಲ್ಲ, ಯಾಕೆ ಹೇಳಿದೆ ಗೊತ್ತಾ?
ಹಾ ಹಾ. ಯಾಕೆ?
ನಾನು ಚಂದ್ರವಂಶೋದ್ಭವ.
ಹಾ, ಚಂದ್ರವಂಶ.
ಹೌದು.
ಇವ ಯಾವ ವಂಶ?
ಯಾರು ಅವಂದ?
ಹಾ,
ನಿಂದು ಯಾವ ವಂಶವ?
ಸುಳ್ಳಲ್ಲ, ಮನೆ ಹೋಗಿ ಕೇಳ್ಕೊ ಬತ್ತೆ ಈಗ. ಯಾವ
ಇವನ್ ಸೂರ್ಯವಂಶವ?
ಅವನ್ ಸೂರ್ಯವಂಶ.
ಹಾ ಹಾ ಹಾ.
ಸೂರ್ಯವಂಶದವ್ರು.
ಅವ ಬೆಳಗಾದ್ಮೇಲೆ ಹೇಳುದವ
ಹಾ, ಅವನು ಚಂದ್ರವಂಶ, ಅವನು
ಹಾಗಲ್ವಾ?
ರಾತ್ರಿ.
ಸಾಯಂಕಾಲ ಅದು ಹೇಳುದು. ಎಂತ ಮಾತಾಡ್ತೀನಿ ಅವನು
ಹಾಗಲ್ಲ ಪುಣ್ಯಾತ್ಮ, ಕೇಳು.
ಹಾ
ಶತಾನೀಕ
ಹಾ, ಶತಾನಿಕರು. ಹಾ ಹಾ ಹಾ, ಕೇಳಿದ್ದೆ ಕೇಳಿದ್ದೆ, ಬಹಳ ಹಿಂದೆ ಕೇಳಿದ್ದೆ.
ಅವರ ಮಗ ಸಹಸ್ರಾನೀಕ ಅಂದ್ರೆ ನನ್ನ ಅಪ್ಪ. ಬಾಳ ಹಿಂದೆ ಅಲ್ವ, ಈಗೂ ಇದ್ದಾರ.
ಅಲ್ಲ, ನಿಮ್ಮ ಅಜ್ಜನ ಹೆಸರು.
ಹಾಗೆ ಅಂದ್ರೆ ಹಸ್ತಿನಿಯ ವರ್ತಮಾನ ಕಾಲದ ಅಧಿಕಾರಿಯಾಗಿ ಪ್ರಭುವಾಗಿ ವಿಭುವಾಗಿ ಮೆರೆತಾ ಇರುವವರು ಸಹಸ್ರಾನೀಕರು.
ಹಾ ಹಾ ಹಾ
ಅವರ ಮಗ ನಾನು ಉದಯನ ಎನ್ನುವ ಹಾಗೆ.
ಹಾ ಹಾ
ಇದು ವಿಶೇಷವಾದಂಥ ಕಡಗ ಭೂಲೋಕದಲ್ಲಿ ಕೊಟ್ಟದ್ದಲ್ಲ, ಇದು ದೇವಲೋಕದಲ್ಲಿ ಕೊಟ್ಟಿರುವಂತ ವಿಶೇಷವಾದ ಕಡಗ.
ಹಾ.
ನೋಡ್ದ್ಯಾ? ಇವತ್ತಿನವರೆಗೂ ಇಂಥ ಕಡೆಗೆ ನೋಡಿದ್ದುಂಟ ನೀನು?
ಬಂಗಾರ ಎಷ್ಟು ಉಂಟು ಅಂತ ಗೊತ್ತಿಲ್ಲ.
ಇದು ನಂಗೆಲ್ಲ ಇದು.
ಸರಿಯಾ?
ಸರಿ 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 ಸರಿ.
ಇಲ್ಬಡ, ಬಂಗಾರ ಎಷ್ಟು ಉಂಟು ಅಂತ ಗೊತ್ತಿಲ್ಲ.
ಹಾ ಹಾ
ಜೊತೆಯಲ್ಲಿ ವಜ್ರ ವೈಡೂರ್ಯಗಳಿಂದ
ಹಾ
ಹಾ
ನಿರ್ಮಿತವಾದ ದೇವಭಾಷೆಯಲ್ಲಿ ಬರೆದುಕೊಂಡುಂಟು.
ಹಾ ಹಾ
ಇದರ ಎಲ್ಲಿಯಾದರೂ ವ್ಯಯಿಸಿದೆ ಅಂತಾದ್ರೆ ಎಷ್ಟು ಹಣ ಬರ್ತದೆ ಅಂತ ನನಗೂ ನಿರೀಕ್ಷೆ ಇಲ್ಲ.
ಹಾ. ಅಷ್ಟು ಮೌಲ್ಯ ಉಳ್ಳದ್ದು.
ಹೌದಪ್ಪ.
ಅನಿರೀಕ್ಷಿತ, ನಿನಗೆ ನಿರೀಕ್ಷೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಸಮುದ್ರದಲ್ಲಿ ನೀರೆಷ್ಟುಂಟು ಅಂತ ಕೇಳಿದ್ರೆ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ?
ಛೆ ಛೆ ಛೆ, ಸಿಗುದೆಷ್ಟು ಕೆಲವು ಹೇಳ್ಬೋದು ಬಿಟ್ರೆ.
ಹಾ
ಅದಕ್ಕಿಂತ ಹೆಚ್ಚು
ಹೌದಾ?
ಹೌದಪ್ಪ.
ಮೌಲ್ಯವುಳ್ಳದ್ದು.
ನೋಡ ಎಂತ ಕಡ್ಗೆ ನೋಡ ಇಂಥ.
ಅಲ್ಲ, ಇದು ನೋಡ್ಲಿಕ್ಕೆ ಒಂಥರ ಹಾಗೆ ಉಂಟು. ಹೌದು ಮಾರ್ರೆ.
ಮತ್ತೆ ಹಾ
ಅಲ್ಲ ತಡೆ, ನೀನು ಹಾಗೆಲ್ಲ ನಂಬುದಿಲ್ಲ.
ಜಾಗ್ರತೆ.
ನಾನಿದು ಗಟ್ಟಿ ಬಂಗಾರದ ಹೌದಾ ಇಲ್ವಂತ ಈಗಲೇ ಪರೀಕ್ಷೆ ಮಾಡಿಸ್ತೆ ಈಗ.
ಹೌದಾ?
ಮತ್ತೆ ನಮ್ಮಲ್ಲಿ ಜನ ಇದ್ದಾರೆ, ಸ್ವಲ್ಪ ಇಲ್ಲ.
ಅಂತ ಜನ ಇದ್ದಾರಾ? ಭಯಂಕರ ಮಾರಾಯ.
ನಮಸ್ಕಾರ.
ನಮಸ್ಕಾರ.
ಇದು ಒಂದು ಉಪಕಾರ ಮಾಡಿ ಮಾರ್ರೆ, ಇದು ಅವ್ನು ಹುಡುಗ ಕೊಟ್ಟ, ಅವನ ಮಾತೆಲ್ಲ ತಕೊಂಡೆ, ಆದ್ರೂ ಸಣ್ಣ ಅನುಮಾನ.
ಹಾಂ ಹಾಂ ಹಾಂ,
ನೀವು ನೋಡಿ, ನೀವು ಹೇಳಿದ್ರೆ ಸಾಕು.
ಇದಾ ನೋಡು ಎಂತ ಸಾಕಂದ್ರೆ
ಹ್ಮ್. ಸಾಕು, ಕೆಲವು ಉದುರುತ್ತೆ ಬರ್ರಲ್ಲ.
ತಿಕ್ಕದೆ ಗೊತ್ತಾಗ್ತದ?
ಅದು ನೀವು ತಿಕ್ಕಿ ತಿಕ್ಕಿ ಕೆಲವು ಮಾಡ್ತಾರೆ.
ಅದಲ್ಲ,
ಅಲ್ಲ ಅಲ್ಲ, ಇದು
ಈ ಸಂದರ್ಭಕ್ಕೆ ಇದು ಬಂಗಾರವೇ.
ಮಾತೇ ಇಲ್ಲ. ಈ ಸಂದರ್ಭಕ್ಕಂದ್ರೆ ನಾವು ಹೇಳೋದು ಲೆಕ್ಕದಲ್ಲಿ ಅಲ್ಲ, ನೀವು ಹೇಳಿದ್ರೆ ನಾನು ನಂಬುತ್ತೆ.
ಅದು ಹೇಳಲಿಕ್ಕೆ.
ನೀವು ಲಕ್ಷ್ಮೀ ಪುತ್ರ ನೀವು, ಹಾಗಾಗಿ ನೀವು ಹೇಳಿದ್ರೆ ನಂಬುದೇನೋ ಪ್ರಶ್ನೆ ಇಲ್ಲ. ವಿಶ್ವಾಸ ಬಂತು. ಆದ್ರೆ ಒಂದು ಇದು ಬಹಳ ಮೌಲ್ಯವುಳ್ಳದ್ದೊಂದಲ್ಲ
ಏನು? ಹೌದು
ಲೆಕ್ಕಾಚಾರ ಇಲ್ಲ.
ಸರಿಯಾ? ಆದ್ರೂ ಒಂದು ಕೇಳ್ಬೇಕಲ್ಲ ಮಾರಾಯ, ಒಂದು ಅಂದಾಜು ಎಷ್ಟರ್ಥ,
ಹಾ ಕೇಳಿ. ಸೋ ಇವನ
ಒಂದು ಅಂದಾಜ ಇಂತಿಷ್ಟಂತಿಲ್ವಾ?
ಅಂದ ಹೇಳ, ಯಾರ ಆಲೋಚನೆ ಎಷ್ಟು ಉಂಟು ಅಂತ ನನಗಲ್ಲ, ಬಹುಶಃ ನನ್ನ ಅಪ್ಪನಲ್ಲಿ ಕೇಳಿದ್ರು ಗೊತ್ತಾಗು.
ಹಾ, ಸಿಗುದಿಲ್ಲ. ಹ್ಮ್, ತಡೆ ಹಾಗಾದ್ರೆ ಅಂದಾಜು ಮಾಡಿ.
ಓ, ಇದರ ಅಂದಾಜು ಮಾರಾಯ ಇಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇದು ಮೌಲ್ಯ ಕಂಡಪಟ್ಟಿ ಇತ್ತ.
ಹಾ, ರಗಳೆ ಐತಲ್ಲ ಮರ, ನಂಗಿದೆ ಮಾರೋಕ್ಕೂ ಸಮಸ್ಯೆ ಮರೆಯದೀಗ.
ಯಾಕೆ?
ಈ ನೀವು ಯಾರು ಅಂದಾಜು ಹೇಳ್ದೆ ಇದ್ರೆ ಇಂತಿಷ್ಟು ಕೊಡಿ ಅಂತ ಯಾಕೆ ಕೇಳುವುದು ಅವ್ರ ಹತ್ರ?
ಹಾ ಹಾ ಹಾ
ಆದ್ರೊಂದು
ಹಾ
ಸಮಸ್ಯೆ.
ಆದ್ರೂ ಒಂದು ಅವರೇ ಅದನ್ನ ಮೌಲ್ಯವನ್ನ ಗುರುತಿಸಿ ನಿನಗೆ ಹೊರಲಾರದಷ್ಟು ಕೊಟ್ಟರು ಕೊಟ್ಟು ಹೇಳಿಕೊಡ್ತು.
ಹಾ ಹಾ ಹೌದಾ? ಹಾಗಾದ್ರೆ ಪ್ರಶ್ನೆಯಲ್ಲಿ ವಿಶ್ವಾಸ ಬಂತು, ಇವತ್ತಿಂದ ಈ ಉದ್ಯೋಗ ಬಿಟ್ಟೆ. ಹಾ ತಮ್ಮ ಬರುದಲ್ಲ, ನೀವು ಹೇಗೆ ತೆಗಿ.
ಅಡ್ಡಿಲ್ಲ ಅಡ್ಡಿಲ್ಲ, ಸಿಗುವ. ಆಗಾಗ ಆಗಾಗ ಸಿಗ್ತೀರೋ, ನಮ್ಮನ್ನು ಮರಿಬೇಡ.